ಮಾಟ ಮಂತ್ರ, ಮಾನಸಿಕ ಚಿಂತೆಯಲ್ಲಿ ತೊಂದರೆ ಅನುಭವಿಸುತ್ತಿದ್ದೀರಾ? ಮದುವೆ, ದಾಂಪತ್ಯ ಸಮಸ್ಯೆಯಲ್ಲಿ ಏರುಪೇರು ಆಗುತ್ತಿದೆಯಾ? ಜೀವನದಲ್ಲಿ ಜಿಗುಪ್ಸೆಯಾಗಿ ಯಾವುದೇ ಥರ ಫಲ ಸಿಗದೆ ನೊಂದಿದ್ದೀರಾ? ನಿರಂತರವಾಗಿ ಯೋಚನೆಯಲ್ಲಿಯೇ ನಿಮ್ಮ ಜೀವನ ಮುಳುಗುತ್ತಿದೆಯೇ? ಯಾವುದೇ ಸಮಸ್ಯೆಯನ್ನು ಹೇಳಿಕೊಳ್ಳಲಾಗದ ತೊಂದರೆಯನ್ನು ಅನುಭವಿಸುತ್ತಿದ್ದೀರಾ? ಮಕ್ಕಳು ನಿಮ್ಮ ಮಾತು ಕೇಳದೆ ಬೇರೆ ವಂಚನೆಗೆ ಒಳಗಾಗಿದ್ದಾರಾ? ಈ ಕೂಡಲೇ ಸಂಪರ್ಕಿಸಿ, ಪರಿಹಾರಕ್ಕೆ ಕರೆ ಮಾಡಿ. ಮಂಜುನಾಥ್ ಭಟ್ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಸಂಪೂರ್ಣ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. Mobile number nine double four eight zero one nine zero three seven, ಒಂಬತ್ತು ನಾಲ್ಕು ನಾಲ್ಕು ಎಂಟು ಸೊನ್ನೆ ಒಂದು ಒಂಬತ್ತು ಸೊನ್ನೆ ಮೂರು ಏಳು.